ಸ್ನೇಹಜೀವಿ, ಸರಳ ಸಜ್ಜನ ರಾಜಕಾರಣಿ, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ರಿಜ್ವಾನ್ ಅರ್ಷದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಒತ್ತು ನೀಡುತ್ತಿದ್ದಾರೆ. ಅದೇ ರೀತಿ ರಾಮಸ್ವಾಮಿ ಪಾಳ್ಯ ಕಾಂಗ್ರೆಸ್ ಕಮಿಟಿಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತ ತಪಾಸಣಾ ಶಿಬಿರವನ್ನು, ನೇತ್ರ ತಪಾಸಣೆ, ಬಿಪಿ ಶುಗರ್ ತಪಾಸಣೆ, ಇಸಿಜಿ ಜೊತೆಗೆ ಅನೇಕ ನುರಿತ ತಜ್ಞರ ಸಮ್ಮುಖದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಮಸ್ವಾಮಿ ಪಾಳ್ಯದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ನೂರಾರು ಜನ ಆಗಮಿಸಿ ಇದರ ಸದುಪಯೋಗವನ್ನು ಪಡಿಸಿಕೊಂಡಿದ್ದಾರೆ.
ಈ ದಿನ ಏನು ನಾವು ಆಯೋಜಿಸಿದ ಈ ಮೆಡಿಕಲ್ ಕ್ಯಾಂಪು, ನಮ್ಮ ಶಾಸಕರು, ನಮ್ಮ ನಾಯಕರು, ನಮ್ಮ ಶಿವಾಜಿನಗರ ಕ್ಷೇತ್ರದ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಸಾಹೇಬ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ಮೆಡಿಕಲ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ರಾಮಸ್ವಾಮಿ ಪಾಳ್ಯ ವಾರ್ಡ್ ಕಮಿಟಿಯಿಂದ ಎಲ್ಲ ಎಲ್ಲ ನಾಯಕರು ಸೇರಿ ಈ ಒಂದು ಮೆಡಿಕಲ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಇದರಿಂದ ಏನಂದ್ರೆ, ನಾವು ಎಲ್ಲ ಸುಮ್ಮನೆ ವ್ಯರ್ಥ ಇರುವಂತ ಖರ್ಚಿಗಿಂತ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿಸಿದ್ರೆ ಪ್ರತಿಯೊಕ್ಕ ಜನಕ್ಕೆ, ಯಾರು ಬೇಕಾಗಿಲ್ದಿರೋರಿಗೆ, for example, blood donation camp, blood test ಮಾಡಿಸಿದ್ವಿ. So ಅದು ಪ್ರೈವೇಟಲ್ಲಿ ಮಾಡಿದ್ರೆ ನಮಗೆ ಹೆಂಗಿದ್ರೂ ಒಂದು 1000ದಿಂದ 2000 ರೂಪಾಯಿ ಬರುತ್ತೆ. ಕ್ರಿಯಾಟಿನ್ ಟೆಸ್ಟ್ ಆಗಲಿ, ಥೈರಾಯ್ಡ್ ಆಗಲಿ, ಮತ್ತು ಬ್ಲಡ್ ಕೌಂಟ್ ಆಗಲಿ, ಸೊ ಶುಗರ್ದಾಗಲಿ, ಸೊ ಇವೆಲ್ಲ ಇದನ್ನು ಫ್ರೀಯಾಗಿ ಸಾಹೇಬ್ರು ಬರ್ಡೇ ದಿನದಿಂದ ನಾವು ಮಾಡಿಸ್ತಾ ಇರೋದು. ನಮ್ಮ ಎಲ್ಲ ರಾಮಸ್ವಾಮಿ ಪಾಳ್ಯ ಕಮಿಟಿಯಿಂದ, ಕಾಂಗ್ರೆಸ್ ಕಮಿಟಿಯಿಂದ ಈ ಒಂದು ಇದನ್ನ ಆಯೋಜಿಸಲಾಗಿದೆ. ಸೊ ಇದರಿಂದ ನಾನೇನು ತಿಳಿಸ್ಬೇಕು, ಸಾಹೇಬ್ರಿಗೆ ಎಲ್ಲ ಚಿರ ಆಯುಷ್ ಕೊಟ್ಟು, ಒಳ್ಳೆ ಸಕ್ಸಸ್ ಕೊಟ್ಟು, ಇನ್ನು ಮುಂದೆ ಅವರು ಮಿನಿಸ್ಟರ್ ಆಗ್ಬೇಕಂತ ಹೇಳಿ ಕೋರ್ತಾ, ನಾವು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಈ ರೀತಿ ನಾವು ಕೋರ್ಬೇಕಂತ.
ಸರ್, ಎಷ್ಟು ಜನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಸರ್?
ಸರ್, ಇಲ್ಲಿ ಇವಾಗವರೆಗೂ 250 ಜನ ಬಂದಿದ್ದಾರೆ. ಸೊ ಇನ್ನ ಈಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ತುಂಬಾ ಜನ ಪೌರ ಕಾರ್ಮಿಕರಿದ್ದಾರೆ. ಅವರೆಲ್ಲ ಇವಾಗ ಬರ್ತಾ ಇದ್ದಾರೆ ಡ್ಯೂಟಿಯಿಂದ. ಸೊ ಅಲ್ಲಿ ಅಂದ್ರೂ ಒಂದು 500, 700 ಜನ ಬರ್ತಾರೆ ಸರ್.
ಸರ್.
ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರಿಜ್ವಾನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ವಾರ್ಡ್ ಕಾಂಗ್ರೆಸ್ ವಾರ್ಡ್ ಸಮಿತಿಯಿಂದ ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿರೋದು ಭಾಳ ಒಳ್ಳೆಯದು. ಈ ಭಾಗದಲ್ಲಿ ಭಾಳ ಬಡವರಿದ್ದಾರೆ. ಅದಕ್ಕೋಸ್ಕರ ನಮ್ಮ ರಿಜ್ವಾನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಒಳ್ಳೆಯದಾಗಲಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಕಮಿಟಿ ರಿಜ್ವಾನ್ ಅವರ ಒಳ್ಳೆಯದಾಗಲಿ ಹುಟ್ಟುಹಬ್ಬದ ಪ್ರಯುಕ್ತ ಅಂತೇಳಿ ಬಡವರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಧನ್ಯವಾದ ಹೇಳ್ತಾ ರಿಜ್ವಾನ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ರಿಜ್ವಾನ್, ಶಿವಾಜಿನಗರ ಕ್ಷೇತ್ರವಾದ ರಿಜ್ವಾನ್ ಅರ್ಷದ್ ಅವ್ರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳು.
ಜನಪ್ರಿಯ ಶಾಸಕರು, ನಮ್ಮ ಅಭಿವೃದ್ಧಿಯ ನೇತಾರರಾದಂಥ ನಮ್ಮ ನಾಯಕರು ರಿಜ್ವಾನ್ ಅರ್ಷದ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಇವತ್ತು ಈ ಒಂದು ಮೆಡಿಕಲ್ ಕ್ಯಾಂಪ್ನ ನಮ್ಮ ವಾರ್ಡ್ ಕಮಿಟಿ, ಕಾಂಗ್ರೆಸ್ ವಾರ್ಡ್ ಕಮಿಟಿಯಿಂದ ಆಯೋಜಿಸಲಾಗಿದೆ. ಯಾವತ್ತೂ ನಮ್ಮ ನಾಯಕರು ರಿಜ್ವಾನ್ ಅರ್ಷದ್ ಅವರು ಬರ್ತ್ಡೇ ಪ್ರಯುಕ್ತ ಸೆಲೆಬ್ರೇಷನ್ಸ್ಗಿಂತ ಸರ್ವೀಸ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ಗೆ ತುಂಬ ಒತ್ತು ಕೊಡೋರು ಅವರು. ಅದಕ್ಕೆ ಇವತ್ತು ಎಲ್ಲ ಕಡೆನೂ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಡೆನೂ ಈ ಥರ ಶಿಬಿರಗಳು ಮತ್ತು ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಬಂದು ಮಕ್ಕಳಿಗೆ ಬುಕ್ಸು ಮತ್ತು ಬ್ಯಾಗ್ಸು ಎಲ್ಲ ಕೊಡುವಂಥ, ಸ್ವೀಟ್ಸು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಅದಕ್ಕೆ ಎಲ್ಲ ನಾವು ಕಾಂಗ್ರೆಸ್ ಮುಖಂಡರು ಇದರಲ್ಲಿ ನಾವು ಭಾಗಿಯಾಗಿದ್ವಿ. ಮತ್ತೊಮ್ಮೆ ನಮ್ಮ ರಿಜ್ವಾನ್ ಅರ್ಷದ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ.
ಇವತ್ತು ನಮ್ಮ ನೀವೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರು, ಯುವ ನಾಯಕರು, ಯುವಕರ ಆಶಾಕಿರಣ, ಬಡವರ ಬಂಧು, ಶಿವಾಜಿನಗರ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಂಥ ಸನ್ಮಾನ್ಯ ಶ್ರೀ ರಿಜ್ವಾನ್ ಅರ್ಷದ್ ರವರ ಇವತ್ತು ಹುಟ್ಟುಹಬ್ಬವನ್ನು ಇವತ್ತು ಶಿವಾಜಿನಗರ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಎಲ್ಲ ಅವರ ಅಭಿಮಾನಿಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರೆಲ್ಲ ಸೇರಿ ಎಲ್ಲ ವಾರ್ಡ್ಗಳಲ್ಲಿ ಅವರ ಕೈಲಾದಷ್ಟು ಏನೇನು ಪ್ರೋಗ್ರಾಮ್ ಮಾಡಬೇಕು, ಹೆಲ್ತ್ ಕ್ಯಾಂಪು, ಮಕ್ಕಳಿಗೆ ಬುಕ್ ಹಂಚೋದು, ಬ್ಯಾಗ್ ಹಂಚೋದು, ಎಲ್ಲ ರೀತಿಯ ಹಾಸ್ಪಿಟಲ್ ಫ್ರೂಟ್ ಹಂಚೋದು ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಒಂದೇ ಉದ್ದೇಶ ಏನಂದ್ರೆ, ನಮ್ಮ ಶಿವಾನಿ ಕ್ಷೇತ್ರ ಜನಪ್ರಿಯ ಶಾಸಕ ಸನ್ಮಾನ್ಯ ರಿಜ್ವಾನ್ ಅವರಿಗೆ ಒಳ್ಳೆ ಆಯಸ್ಸು, ಒಳ್ಳೆಯವರಾಗಲಿ, ಮುಂದಿನ ಮುಂಬರುವ ದಿನಗಳಲ್ಲಿ ಅವರು ಮಂತ್ರಿ ಆಗಲಿ ಅಂತ ಎಲ್ಲರೂ ಬಯಸ್ತಾರೆ. ಅವರಿಗೆ ದೇವರು ಒಳ್ಳೆ ಮಾಡಲಿ ಅಂತ ಕೇಳ್ತಾರೆ.
ಏನಿವತ್ತು ನಮ್ಮ ಶಾಸಕರು, ನನ್ನ ನಾಯಕರು, ಅಭಿವೃದ್ಧಿಯ ಹರಿಕಾರರು ಹಾಗೂ ಯುವ ನಾಯಕರು ಆದಂಥ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರಿಜ್ವಾನ್ ಅರ್ಷದ್ ಸಾಹೇಬ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಶಿವಾಜಿನಗರದ ರಾಮಸ್ವಾಮಿ ಪಾಳ್ಯ ವಾರ್ಡ್ನಲ್ಲಿ ಒಂದು ಹೆಲ್ತ್ ಚೆಕಪ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ವಾರ್ಡಾಧ್ಯಕ್ಷರಾದಂತಹ ಅನಿಲ್ ಅವರು ಮತ್ತು ಇನಾಯತ್ ಸರ್ ಇರ್ಬೋದು, ಆನಂದ ಸರ್ ಇರ್ಬೋದು, ಸೋಯಲ್ ಸರ್, ಇಫ್ತಿಕಾರ್ ಸರ್ ಅವರು, ಶಾರದಾ, ಪ್ರತಿಯೊಬ್ಬರು ಎಲ್ಲ ಮುಖಂಡರು ಸೇರಿಸಿ ಇವತ್ತು ಈ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಈ ಒಂದು ಹೆಲ್ತ್ ಚೆಕಪ್ ಕ್ಯಾಂಪೇ ಆರ್ಗನೈಸ್ ಮಾಡೋದಕ್ಕೆ ಕಾರಣ ಏನು ಅಂದರೆ, ನಮ್ಮ ಶಾಸಕರು ಹೆಚ್ಚಾಗಿ ಜನರಿಗೆ ಏನು ಅನುಕೂಲ ಆಗುತ್ತೋ ಆ ಕೆಲಸನ ಮಾಡಬೇಕು, ನಾವು ಏನೇ ಮಾಡಿದ್ರು ಅದರಿಂದ ಜನಗಳಿಗೆ ಒಳ್ಳೇದಾಗಬೇಕು ಅನ್ನುವಂಥ ಮನಸ್ಥಿತಿ ಉಳ್ಳಂಥವ್ರು. ಸೊ ಹಾಗಾಗಿ ಅವರ ಹುಟ್ಟುಹಬ್ಬದ ದಿನ ನಾವು ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ನಾಲ್ಕಾರು ಜನಕ್ಕೆ, ನೂರಾರು ಜನಕ್ಕೆ ಒಂದು ಹೆಲ್ತ್ ಚೆಕಪ್ನ ಮಾಡಿಸೋದ್ರಿಂದ ಅವ್ರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇವತ್ತು ರಾಮಸ್ವಾಮಿ ಪಾಳ್ಯ ವಾರ್ಡ್ನಲ್ಲಿ, ಅದರಲ್ಲೂ ಹೆಚ್ಚಾಗಿ ಬಡ ಜನ ಇರುವಂಥ ವಾರ್ಡ್ ಅಂತಂದರೆ ರಾಮಸ್ವಾಮಿ ಪಾಳ್ಯ ವಾರ್ಡು. ಹಾಗಾಗಿ ನಾವು ಈ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ನ ನಾವು ರಾಮಸ್ವಾಮಿ ಪಾಳ್ಯ ವಾರ್ಡ್ನಲ್ಲಿ ಇಟ್ಕೊಂಡಿದ್ದೀವಿ. ಈ ಒಂದು ಬರ್ತಡೇನ ನಾವು ಈ ಮೂಲಕ ನಾವು ಆರ್ಗನೈಸ್ ಮಾಡ್ತಾ ಇರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಮುಂದೆ ಬರುವಂಥ ಬೆಳವಣಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಧಿಕಾರನ ಕೊಟ್ಟು ಮುಂಬರುವ ದಿನಗಳಲ್ಲಿ ಇನ್ನೂ ಬೆಳವಣಿಗೆಯಾಗಿ ಇನ್ನೂ ಜನರಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ಬರಲಿ, ಅವ್ರಿಗೆ ಸೇವೆ ಮಾಡುವಂಥ ಅವಕಾಶನ ದೇವರು ಕರುಣಿಸಲಿ ಅಂತ ಹೇಳಿ ದೇವರ ಆಶೀರ್ವಾದ ಸದಾ ನಮ್ಮ ರಿಜ್ವಾನ್ ಸಾಹೇಬ್ರ ಮೇಲೆ ಇರಲಿ ಹಾಗೂ ನಮ್ಮ ಕ್ಷೇತ್ರದ ಜನತೆಯ ಮೇಲೆ ಇರಲಿ ಅಂತ ಈ ಮೂಲಕ ಮುಖ್ಯವಾಗಿ ಇಡೀ ಕ್ಷೇತ್ರದಿಂದ, ನಮ್ಮ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಜನರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಮುಖಂಡರ ಪರವಾಗಿ, ನಾಯಕರ ಪರವಾಗಿ ನಾನಿವತ್ತು ನಮ್ಮ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಸಾಹೇಬ್ರಿಗೆ ಎಲ್ಲರೂ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ಈ ಮೂಲಕ ದೇವರ ಹತ್ರ ಕೇಳ್ಕೊತೀನಿ. Thank you.